So hi guys, welcome back to my YouTube channel. ನಿಮ್ಮ ಯಾವ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ನಮಗೆ ಅದರ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿಕೊಡಿ. ನಮಗೆ ಕರೆ ಮಾಡಬೇಡಿ, ವಾಹನದ ಫೋಟೋಸ್ ಕಳುಹಿಸಿ. ಕೆಲವು ನಿಮಿಷಗಳಲ್ಲಿ ನಾವು ನಿಮಗೆ ಕರೆ ಮಾಡುತ್ತಿದ್ದೇವೆ. ನಮ್ಮ ಚಾನಲ್ಗೆ ಹೊಸದಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಓನರ್ ನಂಬರ್ ಬೇಕಂದರೆ ಟೈಟಲ್ನಲ್ಲಿ ಬರೆದು ಕೊಟ್ಟಿರ್ತೀನಿ. ನೋಡಿ ಸ್ನೇಹಿತರೆ, ಇದು J C B three D X backhoe loader. ನಾವು ಈ ಮಷಿನ್ ಮಾಡೆಲ್ ಬಗ್ಗೆ ನಾವು ಮಾತಾಡಬೇಕಂದ್ರೆ ಎರಡು ಸಾವಿರದ ಹದಿಮೂರು ಮಾಡಲು, ವೆರಿ ಗುಡ್ ಕಂಡೀಷನು. ಗಾಡಿಯಲ್ಲಿ ಒಂದು ರೂಪಾಯಿ ಖರ್ಚೇ ಇಲ್ಲ. ಗಾಡಿ ತೊಗೊಂಡು ಹೋಗ್ಬೇಕು, ಹೋಗಿ ಕೆಲಸ ಮಾಡಬೇಕು. ವೆರಿ ಗುಡ್ ಕಂಡೀಷನು. ಗಾಡಿಯಲ್ಲಿ ಬುಷ್ಷು, ಪಿನ್ನು, ಫ್ರಂಟ್ ಬಕೆಟು, ಬ್ಯಾಕ್ ಬಕೆಟು ಎಲ್ಲ ಕೆಲಸ ಮಾಡಿಸಿದ್ದಾರೆ. ನೋಡಿ ಸ್ನೇಹಿತರೆ, ವೆರಿ ಗುಡ್ ಕಂಡೀಷನ್ ಗಾಡಿ. ಲೋನ್ ಆಪ್ಷನ್ನು ಅವೈಲೇಬಲ್ ಇದೆ. ಪೂರ್ತಿ ಕ್ಯಾಶಲ್ಲಿದೆ ಗಾಡಿ. ನಮಗೆ ಲೋನ್ ಮಾಡಿಸಿ ಕೊಡಬೇಕಂತ ಅಂದ್ರೂ ಅವ್ರು ಲೋನ್ ಮಾಡಿ ಕೊಡ್ತಾರೆ. ನೋಡಿ ಸ್ನೇಹಿತರೆ, ವೆರಿ ಗುಡ್ ಕಂಡೀಷನಲ್ಲಿ ಗಾಡಿ ಐತೆ. ನೀವು ಬೇಕಾದರೆ ಲೋನು ಮಾಡಿಸಿ ಕೊಡ್ತಾರೆ ಅವರೇ. ಏಜೆಂಟ್ ಥ್ರೂ ಇದೆ ವೆಹಿಕಲ್ಲು. ನಿಮಗೆ ಈ ಮಷಿನ್ ಬೇಕಾದರೆ ಟೈಟಲಲ್ಲಿ, ಡಿಸ್ಕ್ರಿಪ್ಷನಲ್ಲಿ ಏಜೆಂಟ್ ನಂಬರ್ ನಾನು ಹಾಕಿರ್ತೀನಿ. ಡೈರೆಕ್ಟ್ ನೀವು ಏಜೆಂಟ್ ಜೊತೆ ಮಾತಾಡಿ. ಫೈವ್ ತ್ರೀ ಲಾಸ್ಟಿಗೆ ನಂಬರ್ ಇರುತ್ತೆ ನೋಡಿ. ವೆರಿ ಗುಡ್ ಕಂಡೀಷನಲ್ಲಿದೆ. ಹಾಗೆ ನಾವು ಡಾಕ್ಯುಮೆಂಟ್ಸ್ ಬಗ್ಗೆ ನಾವು ಮಾತಾಡಬೇಕಂದ್ರೆ ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಡಾಕ್ಯುಮೆಂಟ್ಸ್ ಇದೆ. ನೋಡಿ ಸ್ನೇಹಿತರೆ, ದುಡ್ಕೊಂಡು ತಿನ್ನೋರಿಗೆ ಒಳ್ಳೆ ಗಾಡಿ. ಹಾಗೆ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿ ಕಳಿಸಿದ್ದಾರೆ, ನೀವು ವಿಡಿಯೋ ನೋಡ್ಬೋದು. ಇದರಲ್ಲಿ ನಾನು ಪ್ಲೇ ಮಾಡ್ತೇನೆ. ಹಾಗೆ ಓನರ್ ಬಂದುಬಿಟ್ಟು, ಇದು ಓನರು ಗಾಡಿ ರೇಟು ಏನು ಹೇಳಿಲ್ಲ. ಮೊದಲು ಗಾಡಿ ನೋಡಿ ನೀವು. ನೀವು ಗಾಡಿ ಸೌಂಡು ಗಿಂಡು ಎಲ್ಲ ಚೆಕ್ ಮಾಡ್ಕೊಳ್ಳಿ. ಹೋಗಿ ಕೇಸಿ ಸ್ಪಾಟಲ್ಲಿ ಇದಾಗುತ್ತೆ. ಇವಾಗ ಗಾಡಿ ಅವರು ಸ್ಟಾರ್ಟ್ ಮಾಡಿ ವಿಡಿಯೋ ಮಾಡಿ ಕಳಿಸಿದ್ದಾರೆ. ನೋಡಿ ಸ್ನೇಹಿತರೆ, ಇದು ಕರ್ನಾಟಕ ಗಾಡಿ ಇದು. ನಿಮಗೆ ಲೋನ್ ಆಪ್ಷನ್ ಅವೈಲೇಬಲ್ ಇದೆ. ಎರಡು ಸಾವಿರದ ಹದಿಮೂರು ಮಾಡಲು. ನೋಡಿ ಸ್ನೇಹಿತರೆ, very good condition. Bush, pin, front bucket, back bucket ಎಲ್ಲ ಕೆಲಸ ಮಾಡಿಸಿದ್ದಾರೆ. ನೀವು ಗಾಡಿ ಸೌಂಡು ಕೇಳಿಸ್ತಾ ಇದ್ದೀರಾ ಅಂದರೆ ಕೇಳಿ ನೋಡಿ, ಗಾಡಿ ಸೌಂಡ್ ಹೆಂಗಿದೆ ಅಂತ. ನಿಮಗೆ ಗಾಡಿ ಗಾಡಿ ಇಷ್ಟ ಇದ್ದರೆ ಹೋಗಿ ಸ್ಪಾಟಲ್ಲಿ ಹೋಗಿ ಗಾಡಿ ಚೆಕ್ ಮಾಡ್ಕೊಂಡು ತೊಗೊಳ್ಳಿ.